ಹುಡುಗರು ಅಂತ ಡ್ರೆಸ್ ಹಾಕ್ತಾರೆ ಅನ್ನೋದು ಮುಖ್ಯ ಅಲ್ಲ ಸ್ಕೂಲಲ್ಲಿ ಪಾಠ ಹೇಳೋ ಗುರು ಹೆಂಗಿರ್ತಾನೆ ಅನ್ನೋದು ಮುಖ್ಯ ಸಾಲನೋ ಸೋಲನೋ ಮಾಡಿ ಪ್ರೈವೇಟ್ ಸ್ಕೂಲ್ಗೆ ಮಕ್ಕಳನ್ನ ಸೇರಿಸ್ತೀರ ಪ್ರೈವೇಟ್ ಸ್ಕೂಲಲ್ಲಿ ಓದೋ ಮಕ್ಕಳು ನೋಡೋ ಮುತುವರ್ಜಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಮಕ್ಕಳನ್ನ ಯಾಕೆ ನೋಡಲ್ಲ ಪ್ರೈವೇಟ್ ಸ್ಕೂಲಲ್ಲಿ ರಿಸಲ್ಟ್ ಒಳ್ಳೆ ಪರ್ಸೆಂಟೇಜ್ ಬರ್ತದಣ್ಣ ನೋಡು ಈ ಪ್ರೈವೇಟ್ ಸ್ಕೂಲ್ನವರು ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಬರೋ ಚೆನ್ನಾಗಿ ಓದೋ ಹುಡುಗ್ರನ್ನೇ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಕೊಳ್ಳೋದು ಓದ್ತಾ ಇರೋ ಮಕ್ಕಳನ್ನ ಇವರೇನು ಓದಿಸೋದು ಅದೇ ಸರಿಯಾಗಿ ಓದ್ದೇ ಇರೋ ಮಕ್ಕಳನ್ನ ಡಿಸ್ಟಿನ್ಷನ್ನು ರ್ಯಾಂಕು ಅಂತ ಮಾಡೋ ತಾಕತ್ತಿರೋದು ಸರ್ಕಾರಿ ಶಾಲೆಗಳಿಗೆ ಮಾತ್ರ ಯೋಚನೆ ಮಾಡಿದ್ರೆ ನೀವು ಹೇಳೋದು ಸರಿ ಅನಿಸುತ್ತೆ ಅಷ್ಟೇ ಅಲ್ಲ ಸ್ಕೂಲಲ್ಲಿ ಲಕ್ಷ ಲಕ್ಷ ಸುಲಿಗೆ ಮಾಡಿದ್ಮೇಲೆ ಓದೋ ಜವಾಬ್ದಾರಿ ಅವ್ರದೇ ಅಲ್ವಾ ಅದು ಬಿಟ್ಟು ಟ್ಯೂಷನ್ಗೆ ಬರೇ ನಾವೇ ಕಳಿಸ್ಬೇಕು ಸರಿನೇ ಆದರೆ ಮಕ್ಕಳು ಇಂಗ್ಲಿಷ್ ಕಲೀಲಿ ಅಂತ ಆಸೆ ನೋಡು ಸರ್ಕಾರಿ ಶಾಲೆಗಳಲ್ಲೂ ಕೂಡ ಈಗ ಇಂಗ್ಲಿಷ್ ಮೀಡಿಯಂ ಇದೆ ಅಷ್ಟೇ ಅಲ್ಲ ಸರ್ಕಾರಿ ಶಾಲೆಯಲ್ಲಿ ಒಳ್ಳೆ ಪಾಠದೊತೆಗೆ ಬಿಸಿ ಬಿಸಿ ಊಟ ಆಟ ಪುಸ್ತಕ ಫೀಸು ಸಮವಸ್ತ್ರ ಇವೆಲ್ಲ ಉಚಿತವಾಗಿ ಕೊಡ್ತಾರೆ ನೀವು ಮಾತು ನೀವೇಳಜ ಮಕ್ಕಳ ಪೋಷಕರು ಗ್ರಾಮಸ್ಥರು ಎಸ್ ಟಿ ಎಂ ಸಿ ಸದಸ್ಯರು ಸರ್ಕಾರಿ ಶಾಲೆಯ ಎಲ್ಲ ಸಿಬ್ಬಂದಿಗಳು ಸರ್ಕಾರಿ ಶಾಲೆಯ ಬಗ್ಗೆ ಪ್ರಾಮಾಣಿಕವಾಗಿ ಇನ್ನೂ ಹೆಚ್ಚಿನ ಗಮನಹರಿಸಿದ್ರೆ ನಮಗೆಲ್ಲ ಪ್ರೈವೇಟ್ ಸ್ಕೂಲ್ಗಳು ನೆನಪಿ ಆಗಲ್ಲ ಅಲ್ವಾ